ಪಿ ಕೆ ಟಿ ಬಿ ರಸ್ತೆ, ಆ ರಸ್ತೆ ಈಗ ಸದ್ಯಕ್ಕೆ ನಾವು ಹೇಳೋದಾದರೆ ಆರೋಗ್ಯ ಸರ್ವೀಸ್ಗಳ ಕೇಂದ್ರ ಅಂತ ಹೇಳ್ಬೋದು, ಆರೋಗ್ಯ ಸೇವೆಗಳ ರಸ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಆ ಒಂದು ಮೊದಲು ನಾವು ಪಿ ಕೆ ಸ್ಯಾನಿಟೋರಿಯಂ ಒಂದು ಬಿಟ್ಟರೆ ಬೇರೆ ಯಾವ ಆಸ್ಪತ್ರೆಗಳು ಇರಲಿಲ್ಲ ಅಲ್ಲಿ. ಅದು ಪಿ ಕೆ ಸ್ಯಾನಿಟೋರಿಯಮ್ಮು ನಮ್ಮ ಕೃಷ್ಣರಾಜೇಂದ್ರ ರಾಯರು ಇವರು ಒಡೆಯರು ಇದ್ದಾಗ ಸ್ಥಾಪನೆ ಮಾಡಿದ್ದು. ಅದಾದ ನಂತರ ಅಲ್ಲಿ ಇ ಎಸ್ ಐ ಆಸ್ಪತ್ರೆ ಇರ್ಬೋದು, ಈಗ ಟ್ರಾಮಾ ಕೇರ್ ಸೆಂಟರ್ ಇರ್ಬೋದು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಇರ್ಬೋದು, ಜಯದೇವ ಕಾರ್ಡಿಯಾಲಜಿ ಇರ್ಬೋದು, ಆಮೇಲೆ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಇವೆಲ್ಲವೂ ಕೂಡ ಆರೋಗ್ಯ ಸೇವೆ ಕೊಡಲಿಕ್ಕೆ ಕಂಟಿನ್ಯೂಸ್ ಆಗಿ ಆ ರಸ್ತೆಯಲ್ಲೇ ಇದ್ದಾವೆ ಎಲ್ಲ. ಹಾಗಾಗಿ ಆಮೇಲೆ ಇವೆಲ್ಲವೂ ಕೂಡ ಸನ್ಮಾನ್ಯ Siddaramaiah ಸಾಹೇಬರ ನೇತೃತ್ವದಲ್ಲಿ ಅವರಿದ್ದಾಗ ಅವ್ರ ಕಾಲದಲ್ಲೇ ಇವೆಲ್ಲ ಸ್ಥಾಪ್ ಸ್ಥಾಪನೆ ಆಗಿರೋದು. ಆದರೆ ಈ ಮೈಸೂರು ಜಿಲ್ಲೆ ಮತ್ತು ಮೈಸೂರು ಗ್ರಾಮ ಈ ನಾಡಿನ ಹಿತದೃಷ್ಟಿ ಇಟ್ಕೊಂಡು ಏನು ಆಗ ಕೃಷ್ಣದೇವರಾಜ ಒಡೆಯರ್ ಮಾಡಿದ್ರು, ಅದೇ ರೀತಿ ಅದೇ ಅದೇ ಸ್ಥಳದಲ್ಲಿ ಮೈಸೂರಿನ ಸುತ್ತಮುತ್ತ ಜನಗಳಿಗೆ ಅನುಕೂಲ ಆಗಲಿ ಅಂಥೇಳಿ ಈ ಒಂದು ನಾವು ಹೆಲ್ತ್ ಹಬ್ ಅಂತ ಹೇಳ್ಬೋದು, ಹೆಲ್ತ್ ಹಬ್ ಅಂತ ಹೇಳ್ಬೋದು. ಆ ರೀತಿ ಈ ಆರೋಗ್ಯ ಸಂಕೀರ್ಣ ಸೇವೆಗಳ ಒಂದು ಸರ್ವಿಸ್ ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಸ್ವಾಗತಾರ್ಹ. ಮತ್ತು ಆ ರಸ್ತೆಗೆ ಸನ್ಮಾನ್ಯ Siddaramaiah ಸಾಹೇಬ್ರ ಹೆಸರಿಡ್ತಕ್ಕಂಥದ್ದು ಭಾಳ ಸೂಕ್ತ, ಸಮಯೋಚಿತ ಅಂತ ನನಗನ್ನಿಸುತ್ತೆ.
ಅಲ್ಲ ಸರ್, ಈಗ ಆ ಜಾಗ, ಆ ರೋಡ್ಗೆ ಪ್ರಿನ್ಸಸ್ ರಸ್ತೆ ಅಂತೇಳಿ ಈಗ ಆಲ್ರೆಡಿ ಹೆಸರಿದೆ, ಈ ಒಂದು ಜಾಗನೇ ಯಾಕೆ ಬೇಕಿತ್ತು?
ಹಾಂ, ಪ್ರಿನ್ಸೆಸ್ ರಸ್ತೆ ಅಂತ ಎಲ್ಲೂ ಬಳಕೆಯಲ್ಲಿ ನಾನು ನೋಡಿಲ್ಲ, ಎಲ್ಲೂ ಕೇಳಿಲ್ಲ, ಅದನ್ನು ಎಲ್ಲೂ ಕೇಳಿಲ್ಲ ಇವತ್ತುವರೆಗೂ ಕೂಡ ಅಧಿಕೃತವಾಗಿ ಪ್ರಿನ್ಸೆಸ್ ರಸ್ತೆ ಅಂತ ನಾನು ಬೋರ್ಡು ನೋಡಿಲ್ಲ ಅಲ್ಲಿ. ಮತ್ತು ಅದನ್ನು ಸಾ ಬಳಕೆನೂ ಇಲ್ಲ, ಬಳಕೆನೂ ಇಲ್ಲ. ಆದ್ದರಿಂದ ಒಂದು ಪಕ್ಷ ಇತ್ತು ಅನ್ನಿ. ಈಗ ಪ್ರಿನ್ಸೆಸ್ಸು ಅಂತ ಹೇಳಿದ್ರೆ ಆ ಕಾಲದಾಯಿತು, ಯಾರು ಬ್ರಿಟಿಷ್ ಕಾಲದಲ್ಲಿದ್ದಾಗ ಪ್ರಿನ್ಸೆಸ್ ಅಂತ ಹೇಳಿದ್ರು.
ಯದುವೀರ್ ಅವರು ಹೇಳ್ತಾ ಇದ್ದಾರೆ
ಬ್ರಿಟಿಷ್ ಕಾಲ ಹೋಗಾಗಲೇ ಎಪ್ಪತ್ತೈದು ವರ್ಷ ಆಗಿದೆ, ನಾವೇ ಪ್ರಿನ್ಸೆಸ್ ಇಟ್ಕೋಬೇಕು? ಆದ್ದರಿಂದ Siddaramaiah ಸಾಹೇಬ್ರ ಹೆಸರು ಭಾಳ ಸೂಕ್ತವಾಗಿದೆ, ಸಮಯೋಚಿತವಾಗಿದೆ, ಅರ್ಥಪೂರ್ಣವಾಗಿದೆ. ಆದ್ದರಿಂದ ಅದನ್ನು ಸ ನಾನು ಸಂಪೂರ್ಣ ಸಪೋರ್ಟ್ ಮಾಡ್ತೀನಿ. ಈ ರಾಜಕೀಯ ಮಾಡಲಿಕ್ಕೆ ಎಲ್ಲ ರಾಜಕೀಯ ಪಕ್ಷರು ಮಾಡೇ ಮಾಡ್ತಾರೆ ವಿರೋಧ.
ಬಿ ಜೆ ಪಿಯವರು ವಿರೋಧ ಮಾಡ್ತಾರೆ.
ಅವ್ರು ಯಾವುದೇ ಒಳ್ಳೇದು ಕೆಲಸ ಮಾಡಿದ್ರು ಕೂಡ ಬಿ ಜೆ ಪಿಯವರು ಅವ್ರಿಗೆ ಇರೋದೇ ವಿರೋಧ ಮಾಡಲಿಕ್ಕೆ. ಆದ್ದರಿಂದ ಅವ್ರ ವಿರೋಧವನ್ನು ನಾವು
ಅಲ್ಲ, ಈಗ ಮೂಡ ಹಗರಣ ಪ್ರ- ಪ್ರಕರಣ ಈಗ ನಡೀತಾ ತನಿಖೆ ಹಂತದಲ್ಲಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಹೇಗೆ ಇಡ್ತೀರಾ ಈ ಒಂದು ಹೆಸರನ್ನ ಅಂತ?
ಅಂದರೆ ಅವರು ಕಳಂಕಿತರಾಗಿದ್ದಾರೆ, ಕಳಂಕಿತ
ಅಲ್ಲಲ್ಲ ಸ್ವಾಮಿ, ಅಲ್ಲ, no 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 no
ಕಳಂಕಿತರಾಗಿದ್ದಾರೆ.
ಸ್ಥಾನದಲ್ಲಿದ್ದಾರೆ ಅಂತಕ್ಕಂಥ ಆರೋಪವನ್ನು ಮಾಡ್ತಾ ಇದ್ದಾರೆ.
no ಅವರು ಕಳಂಕಿತರು ಅಲ್ಲವೇ ಅಲ್ಲ. ಇವ್ರು ಎಷ್ಟೇ ವಿಚಾರಣೆ ನಡೆಸಲಿ, ಏನೇ ಮಾಡಲಿ, ನೇರವಾಗಿ Siddaramaiah ಸಾಹೇಬರು ಮುಖ್ಯಮಂತ್ರಿಗಳು ಅವರು ಯಾವುದಕ್ಕೂ ನೇರವಾಗಿ ಅವರು ಇನ್ವಾಲ್ವ್ ಆಗಿಲ್ಲ ಅಲ್ಲಿ, ಅವರ ಪಾತ್ರ ಯಾವುದೂ ಇಲ್ಲ. ಸೊ ಅದರಿಂದ ಅವರು ದೋಷ ರಹಿತವಾಗಿ ವಾಪಸ್ ಬರ್ ಬರ್ತಾರೆ, ಅದರಲ್ಲಿ ಅದರಲ್ಲಿ ಏನು ಇದಿಲ್ಲ, ಮೂಡ ಯಾವುದೇ ಯಾವುದೇ ಪಾತ್ರ ಇಲ್ಲ.
ಮೂಡೋದಲ್ಲಿ ಯಾವುದೇ ಪಾತ್ರ ಇಲ್ಲ.
ಹಾಗಾಗಿ ಇದೊಂದು ಬರೀ ಆರೋಪ ಅಷ್ಟೇ, ಅದು ಆಧಾರರಹಿತ ಆರೋಪ. ಆಧಾರ ಇಟ್ಕೊಂಡು ಇವರು ಆರೋಪ ಮಾಡಿದರೆ ಇದೆಲ್ಲ ಆಗ್ತಿತ್ತು. ಇವತ್ತವರೆಗೂ ಅದು ಆಧಾರ ಆಧಾರ ರಹಿತ ಆರೋಪ. ಆದ್ದರಿಂದ ಅದನ್ನು ಅದಕ್ಕೂ ಇದಕ್ಕೂ ಮಿಕ್ಸ್ ಮಾಡೋದು ಬೇಡಿ. ಇವ್ರು ಮಾಡಿರ್ತಕ್ಕಂಥ ಅನೇಕ ಈಗ ಎಷ್ಟೊಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ ಅವ್ರಿಗೆ, ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಅನೇಕ ಭಾಗ್ಯಗಳು ಕೊಟ್ಟರು, ಮತ್ತು ಈಗ ಗ್ಯಾರಂಟಿಗಳು ಕೊಟ್ಟರು. ಇವೆಲ್ಲವೂ ಬಡ ಜನತೆ ಮತ್ತು ಸರ್ವ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ, ಆ ರೀತಿ ಎಲ್ಲ ಜನಾಂಗಕ್ಕೂ ತಲುಪಿರ್ತಕ್ಕಂಥ ಅವ್ರ ಕಾರ್ಯಕ್ರಮ. ಹಾಗಾಗಿ ಅವರ ಹೆಸರಿಡ್ತಕ್ಕಂಥದ್ದು ಭಾಳ ಸೂಕ್ತ. ಇದ್ರ ಬಗ್ಗೆ ರಾಜಕೀಯ ಮಾಡೋದು ಬೇಡ ಅಂಥೇಳಿ ನಾನು ಕಳಕಳಿಯಿಂದ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡೋರು ಕೇಳ್ಕೊತೀನಿ.